ಈ ಒಂದು ಲೈಫ್ ಹೆಂಗೈತ್ಲ, ಇಲ್ಲಿ ಎಲ್ಲಾರ ಲಕ್ಕೂ ಬೇರೆ ಬೇರೆ ಥರ ಇರ್ತದ. ಒಂದು ಐಲ್ಯಾಂಡ್ ಇತ್ತಂತ, ಅದ್ರೊಳಗೆ ಒಬ್ಬ ವ್ಯಕ್ತಿ ಸಿಕ್ಕಾಕೊಂಡಿರ್ತಾನು. ಅನ್ಫಾರ್ಚುನೇಟ್ಲಿ ಸುತ್ತು ಕಡೆ ಎಲ್ಲ ನೀರು ಇರ್ತದ, ಮಧ್ಯದೊಳಗೆ ಬರೀ ಗಿಡಗಳು ಅಷ್ಟೇ ಇರ್ತಾವು. ಅಂತ ಒಂದು ಪ್ರದೇಶದೊಳಗೆ ಒಬ್ಬ ವ್ಯಕ್ತಿ ಸಿಕ್ಕಾಕೊಂಡಿರ್ತಾನು. ಸುತ್ತ ಎತ್ತ ನೋಡಿದ್ರೂ ನೀರಿನ ರಾಶಿನ ಇರ್ತದ. ಫುಲ್ ಹೆದರಿಕೆ ಬರಕ್ಕೆ ಸ್ಟಾರ್ಟ್ ಆಗ್ತೈತೆ ಆ ವ್ಯಕ್ತಿಗೆ. ಏನು ಮಾಡಪ್ಪ ಇನ್ನಂತ ಹೇಳಿ ದೇವ್ರನ್ನ ಪ್ರೇ ಮಾಡಕ್ಕೆ ಚಾಲೂ ಮಾಡ್ಬಿಡ್ತಾನೆ. ದೇವ್ರೇ, ನನ್ನ ಹೆಂಗಾರ ಮಾಡಿ ಈ ಸಿಚುವೇಶನ್ದಿಂದ ಹೊರಗೆ ತೆಗಿ, ನನಗೆ ಏನಾರ ಒಂದು ದಾರಿ ತೋರಿಸು, ನನ್ನ ಹೆಂಗಾರ ಮಾಡಿ ಇಲ್ಲಿಂದ ಬಚಾವ್ ಮಾಡು ಅಂಥೇಳಿ ಫುಲ್ ಆನೆಸ್ಟ್ ಆಗಿ ದೇವ್ರನ್ನ ಪ್ರೇ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನು. Because ಅವ್ನ ಕಡೆ ಬೇರೆ ದಾರಿನೇ ಇರಂಗಿಲ್ಲ. ಸುತ್ತು ಕಡೆ ಎಲ್ಲಿ ನೋಡ್ರೂ ಬರೀ ನೀರು ನೀರು ಇರ್ತೈತಿ. ಸೊ ಅಲ್ಲಿಂದ ಅವ್ಗೆ ಹೊರಗೆ ಹೋಗ್ಬೇಕಾಗಿರ್ತೈತೆ ಅಂದಾಗ ದೇವ್ರನ್ನ ಪ್ರೇ ಮಾಡ್ತಾನೆ. ಆಮೇಲೆ ಅದ ದಾರಿ ಒಳಗೆ ಒಂದು ಬೋಟ್ ಹೋಗ್ತಿರ್ತದ, ಒಂದಷ್ಟು ಜನಗಳು ಅದ್ರೊಳಗೆ ಹೋಗ್ತಿರ್ತಾರೋ. ಅವ್ರ ಈ ವ್ಯಕ್ತಿನ ನೋಡ್ತಾರೆ. ನೋಡಿ ಏನಂತಾರಂದ್ರ, ಬಾಪ ನಾವು ನಿನ್ನ ದಾರಿ ಸೇರಿಸ್ತೇವಿ, ಆ ದಡ ಸೇರಿಸ್ತೇವಿ, ನೀ ಎಲ್ಲಿ ಹೋಗ್ಬೇಕು ಅನ್ಕೊಂಡು ಅಲ್ಲಿ ಸೇರಿಸ್ತೇವಿ ಬಾ ಅಂತ ಜನ ಕರೀತಾರ. ಈ ವ್ಯಕ್ತಿ ಏನು ಹೇಳ್ತಾನಂದ್ರ, ಏ ಹೋಗೋ ಮಾರಾಯ, ನಾ ದೇವ್ರನ್ನ ಪ್ರೇ ಮಾಡೇನಿ, ದೇವ್ರು ಬಂದು ನನ್ ಕಾಪಾಡ್ತಾನ, ನೀ ಹೋಗ್ ನೀ ಅಂತ ಕಳಿಸ್ಬಿಡ್ತಾನ. ಬೋಟ್ ಒಳಗೆ ಏನು ಜನ ಇವನ್ನ ಸೇವ್ ಮಾಡಕ್ ನಿಂತಿರ್ತಾರಲ್ಲ, ಅವ್ರನ್ನ ಕಳಿಸ್ಬಿಡ್ತಾನ. ಅಗೇನ್ ಮತ್ತೆ ದೇವ್ರ ಪ್ರೇ ಮಾಡ್ಕೊಂಡ್ ಕೂತ್ಬಿಡ್ತಾನೆ. ದೇವ್ರೇ ನಾನು ಹೆಂಗಾರ ಮಾಡಿ ಪ್ರೊಟೆಕ್ಟ್ ಮಾಡು, ನನಗೇನಾರ ಸಹಾಯ ಮಾಡು ಅಂತ ಹೇಳಿ ಮತ್ತೆ ದೇವ್ರನ್ನ ಹೆಚ್ಚು ಹೆಚ್ಚು ಪ್ರೇ ಮಾಡ್ಕೊಂತ ಕುಂದಿರ್ತಾನೆ. ಆ ಟೈಮ್ ಒಳಗ ಮತ್ತೊಂದು ಬೋಟ್ ಅದ ದಾರಿ ಒಳಗನ ದಾಟ್ತಿರ್ತದ. ಅದ್ರೊಳಗಿನ ಬೋಟ್ ಒಳಗಿನ ಜನ ಈ ವ್ಯಕ್ತಿನ ನೋಡ್ತಾರ. ಈ ವ್ಯಕ್ತಿನ ನೋಡಿದ ಮೇಲೆ ಆ ಹಡಗೊಳಗೆ ಏನು ಹೋಗ್ತಿರ್ತಾರಲ್ಲ ಆ ಜನ ಮತ್ ಕರೀತಾರೆ ಇವನ್ನ. ಮೊದ್ಲಿನ ಒಂದು ಬೋಟ್ ಒಳಗೆ ಹೋಗೋ ಜನ ಹೆಂಗ್ ಕರೀತಾರಲ್ಲ ಅದ ಸೇಮ್ ಕರೀತಾರ, ಬಾ ನಾವು ನಿನ್ ದಡ ಸೇರಿಸ್ತೇವಿ ಅಂತ ಹೇಳಿ. ಅಗೇನ್ ಈ ವ್ಯಕ್ತಿ ಏನ್ ಹೇಳ್ತಾನಂತಂದ್ರೆ, ಏ ಹೋಗೋ ಮಾರಾಯ, ನಾ ದೇವ್ರನ್ನ ಪ್ರೇ ಮಾಡತ್ತೀನಿ, ದೇವ್ರ ನನ್ನ ಕಾಪಾಡ್ತಾನು ಅಂತ. ಅವಾಗ ಜನ ಹೇಳ್ತಾರೆ, ನೋಡು ರಾತ್ರಿ ಆಗತೈತಿ, ಇನ್ನ ಈ ದಾರಿ ಒಳಗ ಯಾರೂ ಬರಂಗಿಲ್ಲ, ಹಿಂಗ ನನ್ನ ಟೈಮ್ ಹೊಂಟಿತ್ತಂತಂದ್ರ ನೀ ಬದುಕುದನ್ನ ಅಸಾಧ್ಯ ಐತಿ ಈ ಒಂದ್ ದ್ವೀಪದೊಳಗ. ಸೊ ನೀ ಹೆಂಗಾರ ಮಾಡ್ಕಾಸ ಇಲ್ಲಿ ಬಾ ಬೋಟ್ ಒಳಗ, ನಾವು ನಿನ್ನ ದಡ ಸೇರಿಸ್ತೇವಿ ಅಂತ ಆ ವ್ಯಕ್ತಿಗಳೆಲ್ಲ ಹೇಳ್ತಾರ. ಬಟ್ ಈ ವ್ಯಕ್ತಿ ಮಾತ್ರ ಕೇಳಂಗಿಲ್ಲ. ಏ ಇಲ್ಲ ಇಲ್ಲ, ನಾ ಬರಂಗಿಲ್ಲ, ನಾ ದೇವ್ರನ್ನ ಬೇಡ್ಕೊಂಡೇನಿ, ದೇವ್ರ ಕಾಪಾಡ್ತಾನು, ನೀವು ಹೋಗ್ರಿ ಅಂತ. ಆತು ಬಿಡಪ್ಪ, ನೀನ್ ಹಣೆ ಬರ ಏನಾರ ಮಾಡಂತೇಳಿ ಈ ಬೋಟ್ದವ್ರನ್ನು ಹೋಗ್ಬಿಡ್ತಾರ. ಆಮೇಲೆ ಏನಾಗ್ತೈತೆ ಅಂದ್ರೆ ಒಂದ್ ದಿನ ಕಳೆದ, ಎರಡು ದಿನ ಕಳೆದ, ಮೂರನೇ ದಿನ ಆ ವ್ಯಕ್ತಿ ಸತ್ತೋಗ್ಬಿಡ್ತಾನ. ದೇವ್ರ ಕಡೆ ಹೋಗ್ತಾನ. ದೇವ್ರ ಕಡೆ ಹೋಗಿ ಅದೇ ನೀವು ಸಿಟ್ಟು ಬಂದಿರ್ತೈತಿ, ಕೇಳ್ತಾನೆ ನೀವು, ನಾ ಅಷ್ಟೆಲ್ಲ ಪ್ರೇ ಮಾಡೀನಿ, ಅಷ್ಟೆಲ್ಲ ಭಕ್ತಿ ಶ್ರದ್ಧೆಯಿಂದ ನಿನ್ನ ಪೂಜೆ ಮಾಡ್ತಿದ್ನಿ, ನೀ ನನ್ನ ಜೊತೆ ಏನು ಮಾಡಿದಿ, ನೀ ನನಗೆ ಸಾವು ಕೊಟ್ಟಿ, ನೀ ನನ್ನಲ್ಲಿ ಕಾಪಾಡಕ್ಕೆ ಬರಲಿಲ್ಲ, ನೀ ನನ್ನ ಜೊತೆ ಹಿಂಗ್ಯಾಕೆ ಮೋಸ ಮಾಡಿದಿ, ನೀ ನನ್ನ ಜೊತೆ ಅನ್ಯಾಯ ಯಾಕೆ ಮಾಡಿದಿ ಅಂತ ದೇವ್ರ ಕ್ವಶನ್ ಮಾಡ್ತಾನೆ. ಅವಾಗ ದೇವ್ರು ಹೇಳ್ತಾನೆ, ಅಲ್ಲೋ ಹುಚ್ಚ, ನಿನ್ನ ಸಲುವಾಗಿ ನಾ ಒಂದಲ್ಲ ಎರಡು ಸಲ ಬೋಟ್ ಕಳಿಸಿನಿ ನಿನ್ನ ಸೇವ್ ಮಾಡ್ಬೇಕಂತ ಹೇಳಿ.
ನೀ ಬರ್ಲಿಲ್ಲ, ನಾ ಏನು ಮಾಡಲಿ? ಮುಂದೆ ಬಂದ ಒಂದಷ್ಟು ಅವಕಾಶಗಳನ್ನ ನೀವು ಬಳಸ್ಕೊಳಕ ಆಗ್ಲಿಲ್ಲ ಅಂತಂದ್ರೆ, ಒಂದು ಚೂರನು ನಿಮ್ಮಿಂದ ಎಫರ್ಟ್ ಹಾಕಕ್ ಆಗ್ಲಿಲ್ಲ ಅಂತಂದ್ರೆ, ಅಂಥ ವ್ಯಕ್ತಿಗಳಿಗೆ ಇದ ನನ್ನ ಶಿಕ್ಷೆ, ಅದಕ್ಕೆ ನಾ ಏನು ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಿ ದೇವ್ರು ಹೇಳ್ತಾನಂತ. ಸೊ ಈ ಒಂದು ಸ್ಟೋರಿದ ಮಾರಲ್ ಏನಂತಂದ್ರೆ, ಮಾರಲ್ ಆಫ್ the story ಏನಂತಂದ್ರೆ, ನಮಗೆ ಯಾವಾಗ ಅವಕಾಶಗಳು ಸಿಕ್ಕಿರ್ತಾವಲ್ಲ ಅದನ್ನು ನಾವು ಬಳಸ್ಕೋಬೇಕು. ಅದನ್ನು ನನ್ನ ದೇವ್ರು ನಮಗೆ ಕೊಟ್ಟಿರ್ತಾನ. ಆ ಅವಕಾಶಗಳನ್ನ ನಾವು ಬಳಸ್ಕೋಬೇಕು ಮತ್ತು ಎಫರ್ಟ್ ಹಾಕ್ಬೇಕು. ನಾವು ಹಾರ್ಡ್ ವರ್ಕ್ ಮಾಡ್ಬೇಕಾಗ್ತೈತಿ, ಪ್ರಯತ್ನ ಪಡ್ಬೇಕಾಗ್ತೈತಿ. ಇವನ್ ಅರ್ಜುನನು ಶ್ರೀಕೃಷ್ಣ ದೇವರನ್ನ ಒಂದ್ಸಲ ಕೇಳ್ತಾನಂತ, ಅಲ್ಲ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮ, ಎಲ್ಲ ಹಣೆ ಬರಹದೊಳಗೆ ಬರ್ದಂಗನ ಆಗುದಾತಂದ್ರ ಮತ್ತೆ ಯಾಕೆ ನಾವು ಕಷ್ಟಪಡಬೇಕು, ಯಾಕೆ ಎಫರ್ಟ್ ಹಾಕಬೇಕು, ಯಾಕೆ ಅಷ್ಟೆಲ್ಲ ಗುದ್ದಾಡಬೇಕು, ಆಗುದಾಗತ್ತಿರ್ತೈತಲ್ಲ, ಮತ್ತೆ ಯಾಕೆ ನಾವು ಮಾಡಬೇಕು ಅಂತ ಹೇಳಿ. ಅವಾಗ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತ, ಯಾರಿಗೊತ್ತು ನಿನ್ನ ಹಣಿ ಒಳಗ ಕಷ್ಟಪಟ್ರ, ಶ್ರಮ ಪಟ್ರ, ಪ್ರಯತ್ನ ಪಟ್ರ ಅಷ್ಟ ನನ್ನ ಸಿಗ್ತೈತಿ ಅಂತ ಬರ್ದಿರ, ಅವಾಗ ಮಾಡ್ತಿ ಅಂತ ಹೇಳಿ. ಸೊ ಇಲ್ಲಿ ಹೇಳಕ್ ಇಷ್ಟಪಡೋದು ಇಷ್ಟ, hard work beats smart work and everything ಅಂತ ಹೇಳ್ಬೋದು. ನೀವೇನಾರ ಸತತ ಪ್ರಯತ್ನ ಮಾಡತ್ತಿದ್ರಿ ಅಂತಂದ್ರೆ ನೀವೇನು ಅನ್ಕೊಂಡಿರಲ್ಲ ಅದನ್ನು ಡೆಫಿನೆಟ್ಲಿ ಸಾಧಿಸ್ತೀರಿ. ಒಂದಷ್ಟು ಜನಕ್ಕೆ ಹೆಂಗಿರ್ತೈತೆ ಅಂದ್ರೆ, ಸ್ವಲ್ಪ ಕಷ್ಟಪಟ್ಟ ತಕ್ಷಣ ಅವರಿಗೆ ಅವ್ರು ಅನ್ಕೊಂಡಿದ್ದ ಗುರಿ ಅವ್ರು ರೀಚ್ ಆಗ್ತಾರ. ಒಂದಷ್ಟು ಜನ ಹೆಂಗಂತಂದ್ರೆ ಎಷ್ಟು ಕಷ್ಟಪಟ್ರು ಅವ್ರಿಗೆ ಅವ್ರು ಅನ್ಕೊಂಡಿದ್ದು ಸಿಗ್ತಿರಂಗಿಲ್ಲ. ಬಟ್ ಯಾವಾಗ ಇನ್ನೇನು ನಾ ಗಿವ್ ಅಪ್ ಮಾಡಬೇಕು ಅನ್ನೋವಷ್ಟು ಸಾಕಾಗಿರ್ತೈತಲ್ಲ, ಅಷ್ಟು ಸುಸ್ತಾಗಿರ್ತೈತಿ, ಎಲ್ಲ ವೇ ಒಳಗೂ ಫೇಲ್ಯೂರ್ ಆದಾಗ ಮನುಷ್ಯಾಗ ಸಾಕಾಗ್ತೈತಿ. ಬಟ್ ಆ ಟೈಮ್ ಒಳಗೂ ಯಾವಾಗ ನೀವು ಮತ್ತೆ ನಿಮ್ಮ ಪ್ರಯತ್ನನ ಮುಂದುವರಿಸ್ತಿರಲ್ಲ, ಅವಾಗ ಡೆಫಿನೆಟ್ಲಿ ಸಕ್ಸಸ್ ಅನ್ನೋದು ಸಿಗ್ತೈತಿ. ಸೊ ಸತತ ಪ್ರಯತ್ನ ಮಾಡೋರಿಗೆ ಯಾವತ್ತೂ ಸೋಲಿಲ್ಲ. ಯಾವುದೇ ಫೀಲ್ಡ್ ಇರಲಿ, ಅದು ಜೀವನದೊಳಗೆ ನೀವು ಏನೇ ಅಚೀವ್ ಮಾಡ್ಬೇಕಂತಂದ್ರೂ ಪ್ರಯತ್ನ ಇಲ್ದ ನೀವೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಯಾವುದೇ ಕಾರಣಕ್ಕೂ ಡಿಮೋಟಿವೇಟ್ ಆಗಬೇಡ್ರಿ. ಸತತ ಪ್ರಯತ್ನ ನೀವು ಮಾಡ್ಕೊತ ಇದ್ರಿ ಅಂದ್ರೆ ಒಂದಲ್ಲ ಒಂದು ದಿನ ನಿಮ್ಮ ಒಂದು ಗುರಿನ ನೀವು ತಲುಪ್ತೀರಿ.